ಇಂಥದ್ದೊಂದು ಟೈಟಲ್ ಕೊಡುವಾಗ ನಿಜಕ್ಕೂ ಬಹಳ ಸಂಕಟ ಆಗತ್ತೆ. ಗಂಟೆಗೆ ನಾಲ್ಕೈದು ಅತ್ಯಾಚಾರವಾಗುವಾಗ ಭಾರತವನ್ನ ಇನ್ನು ಹೇಗೆ ಕರೆಯೋದಕ್ಕೆ ಸಾಧ್ಯ? ಹೆಣ್ಣನ್ನ ಪೂಜಿಸ್ತೇವೆ ಅಂತ ಹೇಳಿ ಹೇಳುವ ಗಳಿಗೆಯಲ್ಲೇ ಬಲಾತ್ಕಾರವಾಗಿ ಭೋಗಿಸಲಾಗ್ತಾ ಇದೆ. ಬೇಟಿ ಬಚಾವೋ ಎಂಬ ಘೋಷಣೆಯ ಹಿನ್ನೆಲೆಯಲ್ಲೇ ಹೆಣ್ಣೊಬ್ಬಳ ಮೇಲೆ ಅತ್ಯಾಚಾರಿಗಳು ಎರಗ್ತಾ ಇದ್ದಾರೆ. ಇದು ನಿನ್ನೆ ಮೊನ್ನೆಯದಲ್ಲ, ರಾಮಾಯಣ ಮಹಾಭಾರತ ಎಂಬ ಮಹಾಕಾವ್ಯದಲ್ಲೂ ಸಹ ಹೆಣ್ಣಿನ ಮೇಲೆ ಅತ್ಯಾಚಾರ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟ ಘಟನೆಗಳು ಕಾಣಸಿಗುತ್ತೆ. ಈ ದೇಶದ ಹೆಣ್ಣು ನಿರಂತರವಾಗಿ ಗಂಡಿನ ದಬ್ಬಾಳಿಕೆಗೆ ಬಲಿಯಾಗ್ತಾಳೆ ಬಂದಿದ್ದಾಳೆ. ಭಾರತಕ್ಕೆ ಹೋಗ್ಬೇಡಿ, ಅಲ್ಲಿ ಕೊಲೆ ಅತ್ಯಾಚಾರಗಳು ಆಗುತ್ತೆ ಅಂತ ಅಮೆರಿಕ ಸೇರಿದಂತೆ ಬೇರೆ ಬೇರೆ ದೇಶಗಳು ತನ್ನ ಪ್ರಜೆಗಳಿಗೆ ಎಚ್ಚರಿಕೆ ಕೊಡುವಷ್ಟರ ಮಟ್ಟಿಗೆ ಭಾರತ ಬೆಳೆದು ನಿಂತಿರೋದು ನಿಜಕ್ಕೂ ಆತಂಕಕಾರಿ. ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ರೇಪ್ ಅಥವಾ ಅತ್ಯಾಚಾರ ಅನ್ನೋದು ಕೇವಲ ದೈಹಿಕ ಬಲಾತ್ಕಾರವಷ್ಟೇ ಅಲ್ಲ, ಅದೆಷ್ಟೋ ಹೆಣ್ಣು ಮಕ್ಕಳು ಪ್ರತಿ ಕ್ಷಣವೂ ಸಹ ಡಿಜಿಟಲಿ ಅತ್ಯಾಚಾರದ ಮನಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಕೌಂಟ್ಗಳಲ್ಲಿ ಕಮೆಂಟ್ ಮಾಡುವ ರೇಪಿಸ್ಟ್ಗಳ ಸಂಖ್ಯೆ ಮಿತಿ ಮೀರ್ತಾ ಇದೆ. ನಟ ದರ್ಶನ್ ಫ್ಯಾನ್ಸ್ ಹೆಸರಿನಲ್ಲಿ ನಟಿ ರಮ್ಯಾ ಅವರಿಗೆ ಕೆಟ್ಟಾತಿ ಕೆಟ್ಟ ಮೆಸೇಜ್ ಮಾಡುವ ಪಡೆಯನ್ನ ಸಿಸಿಬಿ ಪೊಲೀಸರು ಹುಡುಕಿ ತಡುಕಿ ಅರೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು CONGRESS ಕಾರ್ಯಕರ್ತೆ ನಜ್ಮಾ ನಜೀರ್ ಚಿಕ್ಕನೇರಳೆ ಮತ್ತೆ ಬಿಂದುಗೌಡ ಇನ್ನಿತರ ಹೆಣ್ಣು ಮಕ್ಕಳ ಅಕೌಂಟ್ಗಳಲ್ಲಿ ಈ ಡಿಜಿಟಲ್ ರೇಪಿಸ್ಟ್ಗಳು ಮಾಡ್ತಾ ಇರುವಂತಹ ಕಮೆಂಟ್ಗಳನ್ನ ಸಭ್ಯ ಸಮಾಜ ಅದೇಗೆ ಸಹಿಸ್ಕೊಂಡಿದೆಯೋ ನಿಜಕ್ಕೂ ಗೊತ್ತಿಲ್ಲ. ಕಳೆದ ದಶಕಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಭಾರತದಲ್ಲಿ ಅತ್ಯಾಚಾರ ಪ್ರಕರಣಗಳು ಗಣನೀಯವಾಗಿ ಹೆಚ್ಚಿವೆ. ಎನ್ ಸಿ ಆರ್ ಬಿ ಅಂದ್ರೆ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ವರದಿ ಪ್ರಕಾರ ಈ ಅವಧಿಯಲ್ಲಿ ಸುಮಾರು ಮೂರು ಲಕ್ಷದ ಇಪ್ಪತ್ತು ಸಾವಿರದ ನೂರ ತೊಂಬತ್ತಾರು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿವೆ. ಈ ಲೆಕ್ಕಾಚಾರದ ಪ್ರಕಾರ ದಿನಕ್ಕೆ ಸರಾಸರಿ ಎಂಬತ್ತಾರು ಪ್ರಕರಣಗಳಿಗೆ ಸಮನಾಗಿವೆ. ಈ ಅಂಕಿಅಂಶಗಳು ಭಾರತದಲ್ಲಿ ಮಹಿಳೆಯರ ಭದ್ರತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತಿವೆ. ಇದು ಯಾವುದೇ ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಪ್ರಣಾಳಿಕೆಯ ವಸ್ತುವಾಗಿ ಕಾಣಿಸದೇ ಇರೋದು ದುರಂತ. BJP ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಘೋಷಣೆಯನ್ನ ದಾಖಲಿಸದೆ ಆದ್ರೂ ಅತಿ ಹೆಚ್ಚು ಅತ್ಯಾಚಾರಗಳಾಗ್ತಾ ಇರೋದು BJP ಆಡಳಿತದ ರಾಜ್ಯಗಳಲ್ಲೇ. ಅತಿ ಹೆಚ್ಚು ಅವಿದ್ಯಾವಂತ ಹೆಣ್ಣು ಮಕ್ಕಳು ಇರೋದು ಕೂಡ ಇದೇ BJP ರಾಜ್ಯಗಳಲ್ಲಿ. ಹಾಗಂತ ಕರ್ನಾಟಕವೇನು ಹಿಂದೆ ಬಿದ್ದಿಲ್ಲ. ಕಳೆದ ನಾಲ್ಕೇ ನಾಲ್ಕು ತಿಂಗಳಲ್ಲಿ ಒಂಬೈನೂರ ಎಪ್ಪತ್ತೊಂಬತ್ತು ಬಾಲಕಿಯರ ಮೇಲೆ ಅತ್ಯಾಚಾರವಾಗಿದೆ ಅಂತ ಅಂದ್ರೆ ಯಾರಿಗೆ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇದೊಂದು ತರ ಬೇಲಿಯ ಎದ್ದು ಹೊಲವನ್ನ ಮೇಯ್ದಂತೆ ಆಯ್ತು. CONGRESS ಆಡಳಿತ, ಗೃಹ ಸಚಿವರ ಕೆಲಸ ಮತ್ತೆ ಅವರ ಸಾಮರ್ಥ್ಯದ ಬಗ್ಗೆ ಅನುಮಾನಗಳು ಮೂಡ್ತವೆ. ಇನ್ನು ಅತ್ಯಾಚಾರ ಪ್ರಕರಣಗಳ ಅಂಕಿಅಂಶಗಳನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಭಾರತದಲ್ಲಿ ಅತ್ಯಾಚಾರ ಪ್ರಕರಣಗಳ ಸಂಖ್ಯೆಯಲ್ಲಿ ಏರಿಳಿತ ಕಂಡು ಬಂದಿದೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತಾರು ಸಾವಿರದ ಏಳ್ನೂರ ಮೂವತ್ತೈದು ಪ್ರಕರಣಗಳು ದಾಖಲಾಗಿದ್ವು. ಇದು ದಿನಕ್ಕೆ ಸರಾಸರಿ ನೂರು ಪಾಯಿಂಟ್ ಆರು ನಾಲ್ಕು ಪ್ರಕರಣಗಳಿಗೆ ಸಮನಾಗಿತ್ತು. ಎರಡ್ ಸಾವಿರದ ಹದಿನೈದರಲ್ಲಿ ಈ ಸಂಖ್ಯೆ ಮೂವತ್ನಾಲ್ಕು ಸಾವಿರದ ಆರುನೂರ ಐವತ್ತೊಂದಕ್ಕೆ ಇಳಿಕೆ ಆಯಿತು. ಆದ್ರೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೆರಡು ಸಾವಿರದ ಮೂವತ್ಮೂರು ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೇಳು ಪ್ರಕರಣಗಳು ದಾಖಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ತೊಂದು ಸಾವಿರದ ಐನೂರ ಹದಿನಾರು ದಾಖಲಿತ ಅತ್ಯಾಚಾರ ಪ್ರಕರಣಗಳು ದಿನಕ್ಕೆ ಅಂದ್ರೆ ಎಂಬತ್ತಕ್ಕಿಂತಲೂ ಹೆಚ್ಚು ಪ್ರಕರಣಗಳನ್ನ ಸೂಚಿಸುತ್ತೆ. ಈ ಅಂಕಿಅಂಶಗಳು ದಾಖಲಾದ ಪ್ರಕರಣಗಳನ್ನ ಮಾತ್ರ ಪ್ರತಿನಿಧಿಸುತ್ತೆ. ಯುನೈಟೆಡ್ ನೇಷನ್ಸ್ ಅಂದಾಜಿನ ಪ್ರಕಾರ ಭಾರತದಲ್ಲಿ ಕೇವಲ ಶೇಕಡ ಹತ್ತರಷ್ಟು ಮಾತ್ರ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ವರದಿಯಾಗತ್ತೆ. ಅಂದ್ರೆ ಶೇಕಡ ತೊಂಬತ್ತರಷ್ಟು ಪ್ರಕರಣಗಳು ಅಕ್ಷರಶಃ ಮುಚ್ಚಿ ಹೋಗುತ್ತೆ. ಇವೆಲ್ಲ ಹೇಗೆ ಮುಚ್ಚಿ ಹೋಗುತ್ತೆ ಅಂತ ಹೇಳಿದ್ರೆ, ಬೆದರಿಸಿನೋ, ಒಂದಿಷ್ಟು ಚಿಲ್ಲರೆ ಕಾಸು ಬಿಸಾಕಿನೋ, ರಾಜಿ ಪಂಚಾಯತಿ ಮೂಲಕವೋ ಪ್ರಕರಣಗಳು ಮುಚ್ಚಿ ಹೋದ್ರೆ, ಇನ್ನೊಂದ್ ಕಡೆ ತನ್ನ ಮಾನ ಮರ್ಯಾದೆಗೆ ಅಂಜಿ ಅತ್ಯಾಚಾರವಾದದನ್ನ ಯಾರಿಗೂ ಹೇಳದಿರುವ ಹೆಣ್ಣು ಮಕ್ಕಳ ಸಂಖ್ಯೆಯು ಸಹ ಹೆಚ್ಚಿದೆ. ಧರ್ಮಸ್ಥಳದ ಬಗ್ಗೆ ಈಗ ಬಂದಿರುವಂತಹ ಆರೋಪಗಳ ಹಿನ್ನೆಲೆಯಲ್ಲಿ ನೋಡಿದ್ರೆ ಇಂತಹ ಅದೆಷ್ಟೋ ಸ್ಮಶಾನಗಳು INDIA ದ ತುಂಬಾ ಇರಬಹುದೆಂಬ ಅನುಮಾನ ದಟ್ಟ ಹೋಗಿ ಹೇಳತ್ತೆ. ಅಜ್ಮೀರ್ ದರ್ಗಾದಲ್ಲೂ ಸಹ ಇಂಥದ್ದೇ ಭೀಕರ ಪ್ರಕರಣ ಹೊರಗೆ ಬಂದು ಅಲ್ಲಿನ ಅತ್ಯಾಚಾರಗಳಿಗೆ ಶಿಕ್ಷೆಯಾಗಿದೆ. ಇಲ್ಲಿನ ದೇಗುಲಗಳು, ಮಂದಿರ, ಮಸೀದಿಗಳು, ಚರ್ಚ್ಗಳಲ್ಲೂ ಸಹ ರೇಪ್ಗಳಾಗ್ತಿವೆ ಅಂತ ಅಂದ್ರೆ ದೇವರ ಅಸ್ತಿತ್ವದ ಬಗ್ಗೆ ಅನುಮಾನ ಮೂಡತ್ತೆ. ದೇವರು ಇದ್ದದ್ದು ನಿಜವೇ ಆಗಿದ್ರೆ ಇಂತಹ ದುಷ್ಟರು ಸುಟ್ಟು ಬೂದಿಯಾಗ್ಬೇಕಿತ್ತಲ್ವಾ? ನಿಮ್ಗೆ ಕತ್ವಾದಲ್ಲಿ ಆದ ಘಟನೆ ನೆನಪಿರ್ಬೇಕು. ಏಳು ವರ್ಷದ ಎಳೆಯ ಹೆಣ್ಣು ಮಗುವನ್ನ ದೇವಸ್ಥಾನದ ಗರ್ಭಗುಡಿಯಲ್ಲೇ ಅತ್ಯಾಚಾರ ಮಾಡಿ ಕೊಂದು ಹಾಕಿದ ಘಟನೆ ಅದು. ಆ ಘಟನೆಯನ್ನ ಸಂಭ್ರಮಿಸಿದ ದುರಂತವೂ ಸಹ ನಡೆಯಿತು. ಹಾಗೆಯೇ ಮಣಿಪುರದ ಗಲಭೆ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮಾಡಿ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಅತ್ಯಾಚಾರವನ್ನ ಮಾಡಲಾಯಿತು. ಇವೆಲ್ಲ ನಾಗರಿಕ ಸಮಾಜ ತಲೆ ತಗ್ಗಿಸಿ ನಿಲ್ಲಬೇಕಾದ ಹೇಯ ಪ್ರಕರಣಗಳು. ಮತ್ತೊಂದು ಆಘಾತಕಾರಿ ಸಂಗತಿ ಅಂತ ಅಂದ್ರೆ ಶೇಕಡ ಎಂಬತ್ತೊಂಬತ್ತರಷ್ಟು ಅತ್ಯಾಚಾರ ಪ್ರಕರಣಗಳಲ್ಲಿ ಆರೋಪಿಗಳು ರಕ್ತ ಸಂಬಂಧಿಗಳು, ಸಂಬಂಧಿಕರು, ಗೆಳೆಯರು ಮತ್ತೆ ನೆರೆಹೊರೆಯವರು ಆಗಿರ್ತಾರೆ. ಇದೊಂದು ನಂಬಿಕೆ ದ್ರೋಹ ಕೂಡ. ದೆಹಲಿ ಪೊಲೀಸ್ ದಾಖಲೆಗಳ ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಗುರುತಿಸಲಾದ ಆರೋಪಿಗಳು ಕುಟುಂಬದ ಸದಸ್ಯರು ಅಥವಾ ಸಂಬಂಧಿಕರಾಗಿದ್ರು. ಇದು ಮನೆಯ ಒಳಗಿನ ಭದ್ರತೆಯ ಕೊರತೆಯನ್ನ ಕೂಡ ಸೂಚಿಸುತ್ತೆ. ಇನ್ನ ದುರ್ಬಲ ಗುಂಪುಗಳು. ಅತ್ಯಾಚಾರಕ್ಕೆ ಒಳಗಾಗುವವರಲ್ಲಿ ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಿನ ಮಹಿಳೆಯರು ಮತ್ತೆ ಅಪ್ರಾಪ್ತ ಬಾಲಕಿಯರು, ಅಂದ್ರೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರುವಂತಹ ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ಎನ್ ಸಿ ಆರ್ ಬಿ ವರದಿ ಪ್ರಕಾರ ಶೇಕಡ ಹತ್ತರಷ್ಟು ಅಪ್ರಾಪ್ತರು. ಇದರ ಜೊತೆಗೆ ದಲಿತ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತೆ ಆದಿವಾಸಿ ಮಹಿಳೆಯರು ಉನ್ನತ ಜಾತಿಗಳ ಮಹಿಳೆಯರಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಬಹಳ ಸುಲಭವಾಗಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾರೆ. ಸುಮಾರು ಹತ್ತು ಪಾಯಿಂಟ್ ಆರರಷ್ಟು ಎಸ್ ಸಿ ಎಸ್ ಟಿ ಮಹಿಳೆಯರು ತಮ್ಮ ಜೀವನದಲ್ಲಿ ಲೈಂಗಿಕ ದೌರ್ಜನ್ಯವನ್ನ ಎದುರಿಸ್ತಾ ಇದ್ದಾರೆ ಅಂತ ಸಾಕಷ್ಟು ಅಧ್ಯಯನಗಳು ಪ್ರೂವ್ ಮಾಡಿವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕಡಿಮೆ ಶಿಕ್ಷಣ ಹೊಂದಿರುವಂತಹ ಮತ್ತೆ ವಿಚ್ಛೇದಿತ ಮಹಿಳೆಯರು ಕೂಡ ಈ ದೌರ್ಜನ್ಯಕ್ಕೆ ಹೆಚ್ಚು ಒಳಗಾಗ್ತಾರೆ.
ಬಾಲಕಿಯರ ಮೇಲಿನ ಲೈಂಗಿಕ ದೌರ್ಜನ್ಯ ಕೂಡ ಗಂಭೀರ ಸಮಸ್ಯೆಯಾಗಿದೆ. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿಮೂರರ United Nations International Children's Education Fund ಅಂದ್ರೆ ಯುನಿಸೆಫ್ ಅಧ್ಯಯನವು ಭಾರತೀಯ ಬಾಲಕಿಯರಲ್ಲಿ ಶೇಕಡ ನಲವತ್ತೆರಡರಷ್ಟು ಅತ್ಯಾಚಾರಕ್ಕೆ ಒಳಗಾಗಿರೋದನ್ನ ವರದಿ ಮಾಡಿದೆ. ಎರಡ್ ಸಾವಿರದ ಏಳರ ಸರ್ಕಾರಿ ಅಧ್ಯಯನದ ಪ್ರಕಾರ ಶೇಕಡ ಐವತ್ಮೂರರಷ್ಟು ಮಕ್ಕಳು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಇದರಲ್ಲಿ ಹೆಚ್ಚಿನವರು ಐದರಿಂದ ಹನ್ನೆರಡು ವರ್ಷದ ವಯಸ್ಸಿನವರಾಗಿದ್ದಾರೆ. ಇದಕ್ಕೆ ಕಾನೂನು ಸುಧಾರಣೆಗಳು ಮತ್ತೆ ಸವಾಲುಗಳು ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ದೆಹಲಿಯಲ್ಲಿ ಜರುಗಿದಂತಹ ನಿರ್ಭಯಾ ಪ್ರಕರಣದ ನಂತರ ಭಾರತ ಸರ್ಕಾರವು ಎರಡ್ ಸಾವಿರದ ಹದಿಮೂರರ ಕ್ರಿಮಿನಲ್ ಲಾ ಆಕ್ಟ್ ಮೂಲಕ ಅತ್ಯಾಚಾರ ಕಾನೂನುಗಳನ್ನ ಕಠಿಣಗೊಳಿಸಿತು. ಇದರಲ್ಲಿ ಕನಿಷ್ಠ ಹತ್ತು ವರ್ಷಗಳ ಜೈಲು ಶಿಕ್ಷೆ, ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರ ಮೇಲೆ ಅತ್ಯಾಚಾರಕ್ಕೆ ಆದ್ರೆ ಮರಣದಂಡನೆ ಮತ್ತೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳ ಸ್ಥಾಪನೆ ಕೂಡ ಸೇರಿತು. ಆದ್ರೆ ಶಿಕ್ಷೆಯ ದರವು ಕಡಿಮೆ ಆಯಿತು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಕೇವಲ ಶೇಕಡ ಇಪ್ಪತ್ತೇಳರಿಂದ ಇಪ್ಪತ್ತೆಂಟರಷ್ಟು ಪ್ರಕರಣಗಳು ಶಿಕ್ಷೆಗೆ ಒಳಗಾಗಿವೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಇದು ಶೇಕಡ ಐದರಿಂದ ಹತ್ತರಷ್ಟು ಕಡಿಮೆಯಾಗಿದೆ. ಕಾನೂನಿನ ಭಯದ ಕೊರತೆ, ದುರ್ಬಲ ಪೊಲೀಸ್ ವ್ಯವಸ್ಥೆ ಮತ್ತೆ ಸಾಕ್ಷ್ಯಾಧಾರಿತ ತನಿಖೆಯ ಕೊರತೆಯೂ ಸಹ ಶಿಕ್ಷೆಯ ದರ ಕಡಿಮೆ ಮಾಡೋದಕ್ಕೆ ಕಾರಣ ಆಗಿದೆ. ಇದರಿಂದ ಕೇವಲ ಸಾಮಾಜಿಕವಾಗಿ ಅಷ್ಟೇ ಅಲ್ಲದೆ ಆರ್ಥಿಕವಾಗಿಯೂ ಸಹ ಭಾರತ ಸಮಸ್ಯೆಯನ್ನ ಎದುರಿಸಬೇಕಾಗಿದೆ. ಉದಾಹರಣೆಗೆ ಎರಡ್ ಸಾವಿರದ ಹನ್ನೆರಡರ ನಂತರ ಕೆಲವು ಘಟನೆಗಳು ಪ್ರವಾಸೋದ್ಯಮದ ಮೇಲೆ ಪರಿಣಾಮ ಬೀರ್ತು. ವಿದೇಶಿ ಮಹಿಳಾ ಪ್ರವಾಸಿಗರಿಂದ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಕಡಿತವಾಯಿತು ಅಂತ ಕೆಲವು ವರದಿಗಳು ತಿಳಿಸಿವೆ. ಕಳೆದ ದಶಕದಲ್ಲಿ ಭಾರತದಲ್ಲಿ ಅತ್ಯಾಚಾರ ಪ್ರಕರಣಗಳ ಸಂಖ್ಯೆಯು ಗಂಭೀರ ಸಾಮಾಜಿಕ ಸಮಸ್ಯೆಯನ್ನ ಒಡ್ಡಿಹಾಕಿದೆ. ಕಾನೂನು ಸುಧಾರಣೆಗಳು, ಸಾರ್ವಜನಿಕ ಜಾಗೃತಿ ಮತ್ತೆ ತ್ವರಿತ ಕಾನೂನು ಕ್ರಮಗಳ ಹೊರತಾಗಿಯೂ ಕಡಿಮೆ ಶಿಕ್ಷೆಯ ದರ ಮತ್ತೆ ಸಾಮಾಜಿಕ ಕಳಂಕವೂ ಸಹ ಈ ಸಮಸ್ಯೆಯನ್ನ ತಡೆಗಟ್ಟುವಲ್ಲಿ ಅಡ್ಡಿಯಾಗಿದೆ. ಶಿಕ್ಷಣ, ಜಾಗೃತಿ ಕಾರ್ಯಕ್ರಮಗಳು ಮತ್ತೆ ಕಾನೂನಿನ ಕಟ್ಟುನಿಟ್ಟಾದ ಜಾರಿಯ ಮೂಲಕ ಸಮಾಜದಲ್ಲಿ ಅಮೂಲಾಗ್ರ ಬದಲಾವಣೆಯ ಅಗತ್ಯ ಇದೆ. ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಸುರಕ್ಷಿತ ವಾತಾವರಣವನ್ನ ಸೃಷ್ಟಿ ಮಾಡೋದು ಇಂದಿನ ಆದ್ಯತೆಯಾಗಿದೆ. ಅತ್ಯಾಚಾರಿಗಳಿಂದ ಭಾರತವನ್ನ, ಭಾರತದ ಹೆಣ್ಣು ಮಕ್ಕಳನ್ನ ಕಾಪಾಡಬೇಕು ಅಂತಂದ್ರೆ ಇಲ್ಲಿನ ರೇಪಿಸ್ಟ್ಗಳಿಗೆ, ರೇಪಿಸ್ಟ್ ಮನಸ್ಥಿತಿಗಳಿಗೆ ಕಡಿವಾಣ ಹಾಕ್ಲೇಬೇಕು. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.